ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ನಾನು ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆಯನ್ನು ದೀಪದಲ್ಲಿ ಆವಾಹನೆ ಮಾಡಿ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಅದು ನಾನು ಹೋದ ವರ್ಷ ಹಾಕಿದ್ದೆ, ಅದು ಡಿಲೀಟ್ ಆಗಿದೆ, ಆ ಲಿಂಕ್ ಇಲ್ಲ. ಹಾಗಾಗಿ ನಾನೀಗ ಹೊಸದಾಗಿ ವಿಡಿಯೋ ಮಾಡಿ ತೋರಿಸ್ತೇನೆ ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು, ಷೋಡಶೋಪಚಾರ ಪೂಜೆ ಮತ್ತು ಅಂಗಪೂಜೆ ಎಲ್ಲ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಶ್ರೀಲಕ್ಷ್ಮೀದೇವಿ ಕ್ಷೀರ ಸಮುದ್ರದಿಂದ ಎದ್ದು ಭಗವಂತ ಇನ್ನೂ ಮಲಗಿದ್ದಾನೆ, ಅವನಿಗೆ ನಮಸ್ಕಾರವನ್ನು ಮಾಡಿ ಅವಳು ಎದ್ದು ಬರ್ತಿದ್ದಾಳೆ. ನಾವು ಈಗ ಕ್ಷೀರ ಸಮುದ್ರ ಹೇಗಿದೆ ಇದನ್ನು ಚಿಂತನೆ ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ ಎಲ್ಲವೂ ಸಿಗತ್ತೆ. ಹಸುವಿನ ಪೂಜೆಯನ್ನು ಮಾಡಬೇಕು ನಾವು ಲಕ್ಷ್ಮಿ ಜೊತೆ, ಕಾಮಧೇನುವಿನ ಪೂಜೆ. ಇನ್ನು ಕುಬೇರನ ಪೂಜೆಯನ್ನು ಮಾಡಬೇಕು ಲಕ್ಷ್ಮೀದೇವಿ ಜೊತೆ. ಈ ರೀತಿಯಾಗಿ ಕುಬೇರನ ರಂಗೋಲಿಯನ್ನು ಹಾಕ್ಕೊಂಡಿದ್ದೀವಿ. ಇದು ಲಕ್ಷ್ಮೀದೇವಿಯ ಪದ್ಮದ ರಂಗೋಲಿ. ಇನ್ನು ದಾಮೋದರನ ಶಂಖ, ಗದ, ಚಕ್ರ ಮತ್ತು ಪದ್ಮಗಳನ್ನು ಹಾಕ್ಕೊಂಡಿದ್ದೀವಿ. ಈ ಸ್ವಸ್ತಿಕ ಇದು ದೀಪಾವಳಿಯ ದಿನ ಹಾಕ್ತಕ್ಕಂಥ ಸ್ವಸ್ತಿಕ. ಇದು ಇವತ್ತು, ನಾಳೆ, ನಾಳಿದ್ದು 3 ದಿನವೂ ಹಾಕಬೇಕು. ವಿಶೇಷ ಇದು. ಇದನ್ನು ಹಾಕೋದ್ರಿಂದ ವಿಶೇಷವಾದಂತಹ ಸಂಪತ್ತು ನಮಗೆ, ಸಾತ್ವಿಕ ಸಂಪತ್ತು ಅವಳು ನಮಗೆ ಅನುಗ್ರಹಿಸ್ತಾಳೆ. ಹೀಗೆ ಲಕ್ಷ್ಮೀದೇವಿ ನಡ್ಕೊಂಡು ಬರ್ತಿದ್ದಾಳೆ, ಕ್ಷೀರ ಸಮುದ್ರದಿಂದ ಎದ್ದು ಬರ್ತಿದ್ದಾಳೆ. ಹೀಗೆ ಇದೆಲ್ಲ ಸೀರೆ, ಇದು ಪಾದ, ನಡೆದು ಬರ್ತಿದ್ದಾಳೆ. ಅವಳು ಒಂದು ಕೈಯಲ್ಲಿ ಕಮಲವನ್ನು ಇಟ್ಕೊಂಡಿದ್ದಾಳೆ ಮತ್ತು ಕಮಲವನ್ನು ಇಟ್ಕೊಂಡಿದ್ದಾಳೆ, ಇನ್ನು ಧನವನ್ನು ಇಟ್ಕೊಂಡಿದ್ದಾಳೆ, ಅಭಯವನ್ನು ಕೊಡ್ತಿದ್ದಾಳೆ. ಈ ರೀತಿಯಾಗಿ ಅವಳು ನಮ್ಮಲ್ಲಿಗೆ ಬರ್ತಿದ್ದಾಳೆ, ನಮ್ಮ ಮನೆಗಳಿಗೆ ಬರ್ತಿದ್ದಾಳೆ ಅಂತ ಚಿಂತನೆಯನ್ನು ಮಾಡಬೇಕು. ಗೋಸಹಿತ ಬರ್ತಿದ್ದಾಳೆ ಅಂತ ಆಕಳನ್ನು ಚಿಂತನೆ ಮಾಡಬೇಕು, ಕಾಮಧೇನು. ಸ್ವಸ್ತಿಕಕ್ಕೆ ನಾವು ಶ್ರೀ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳಿ ಪೂಜೆಯನ್ನು ಮಾಡಬೇಕು. ಯಾರಿಗೆ ಧನಕನಕ ಅಪೇಕ್ಷೆ ಇದೆ, ನಮ್ಮಲ್ಲಿ ಬರ್ತಕ್ಕಂಥ ಸಂಪತ್ತು ನಿಲ್ಲಬೇಕು ಮತ್ತು ನಮಗೆ ಸಾಲ ಪರಿಹಾರ ಆಗಬೇಕು ಅಂತಂತಕ್ಕವರು ಈ ದಿನ, ನಾಳೆ, ನಾಳಿದ್ದು ಶ್ರೀ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳಿ ಇದಕ್ಕೆ ಪೂಜೆಯನ್ನು 108 ಸಲ ಜಪವನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಅನುಗ್ರಹ ಮಾಡ್ತಾಳೆ. ಮೊದಲಿಗೆ ನಾವು ಅವಳನ್ನು ಎಬ್ಬಿಸಬೇಕು. ಈಗಲೇ ಪವಡಿಸಿದ್ದಳು ಇಂದಿರಾದೇವಿ, ಸಾನುರಾಗದಿ ಶ್ರೀಹರಿಯೊಡನೆ ಸುಖನಿದ್ರೆ ತಿಳಿದೆದ್ದಳು. ಕ್ಷೀರಸಾಗರದಲ್ಲಿ ಶೇಷನ ಮಂಚದಲ್ಲಿ ವಾಸುದೇವನ ಬದಿಯಲ್ಲಿ ಮಿಂಚಿನಂತೆ ಒಪ್ಪುತ್ತ ಗಂಧ ಕುಸುಮ ಪರಿಮಳ ಘಮಘಮಿಸುತ್ತ ಮುಡಿದ ಮಲ್ಲಿಗೆ ಹೂ ಮುಡಿಯಿಂದುದರುತ್ತ ಅಂತ ನಾವು ಆಕೆಗೆ ಸುಪ್ರಭಾತವನ್ನು ಹಾಕುತ್ತಾ ಅವಳಿಗೆ ನಾವು ಹೂಗಳಿಂದ ಸ್ವಾಗತವನ್ನು ಮಾಡಬೇಕು. ಕ್ಷೀರ ಸಮುದ್ರದಲ್ಲಿ ನಡೆದು ಬರ್ತಿದ್ದಾಳೆ ತಾಯಿ ಅಂತ ಹೇಳಿ ನಾವು ಅವಳಿಗೆ ಸ್ವಾಗತವನ್ನು ಈ ರೀತಿಯಾಗಿ ಹೂಗಳಿಂದ ಮಾಡೋಣ. ಇನ್ನು ನಾವು ಲಕ್ಷ್ಮೀದೇವಿಯನ್ನು ಈ ದಿನ ದೀಪದಲ್ಲಿ ಪೂಜೆಯನ್ನು ಮಾಡಬೇಕು. ನಾನು ದೀಪದ ಮಹತ್ವವನ್ನು ತಿಳಿಸುವಾಗ ಲಕ್ಷ್ಮೀದೇವಿ ಸಾಕ್ಷಾತ್ತಾಗಿ ಕಾಂತಿರೂಪಳಾಗಿ ಜಗತ್ತನ್ನು ಬೆಳಗ್ತಿದ್ದಾಳೆ ಅಂತ ಹೇಳಿದೆ. ಹಾಗಾಗಿ ದೀಪಾವಳಿ ಹಬ್ಬ ಆಗಿರೋದ್ರಿಂದ ದೀಪದಲ್ಲಿ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡಬೇಕು. ಮಧ್ಯದಲ್ಲಿ ಒಂದು ದೀಪವನ್ನು ಇಡಬೇಕು, ಸುತ್ತ 7 ದೀಪವನ್ನು ಇಡಬೇಕು. ಇದರಲ್ಲಿ ನಾವು ಲಕ್ಷ್ಮೀದೇವಿಯ ರೂಪಗಳನ್ನು ಆವಾಹನೆ ಮಾಡಿಕೊಳ್ಬೇಕು.
ನಾವು ಈ ಪೂಜೆಯನ್ನು ಸ್ಪಷ್ಟವಾಗಿ ಕ್ರಮಬದ್ಧವಾಗಿ ಮಾಡಬೇಕು. ಮೊದಲು ಲಕ್ಷ್ಮೀದೇವಿನ ಎಬ್ಬಿಸಬೇಕು, ಅವಳಿಗೆ ಸುಪ್ರಭಾತ ಹಾಡಬೇಕು, ಕದಲಾರತಿಯನ್ನು ಮಾಡಬೇಕು ಅವಳಿಗೆ. ನಂತರ ಈ ರೀತಿ ಅಕ್ಕಿಯಲ್ಲಿ ನಾವು ದೀಪಗಳನ್ನು ಇಟ್ಕೊಳ್ಬೇಕು. ಅಕ್ಕಿಯಲ್ಲಿ 5 ವೀಳ್ಯದೆಲೆ, ಅಡಿಕೆ, ಅರ್ಶಿನದ ಬೇರು ಮತ್ತು ಖರ್ಜೂರಗಳನ್ನು ಇಟ್ಕೊಂಡಿರಬೇಕು. ಹೀಗೆ 7 ದೀಪಗಳು, ಮಧ್ಯ ಒಂದು 8 ದೀಪ. ಇದರಲ್ಲಿ ನಾವು ಇದು ಧನಲಕ್ಷ್ಮಿ, ಈ ಮಧ್ಯದ ದೀಪ ಧನಲಕ್ಷ್ಮಿ ಮತ್ತು ಈ ದೀಪ ಗಜಲಕ್ಷ್ಮಿ, ಈ ದೀಪ ಸಂತಾನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಆದಿಲಕ್ಷ್ಮಿ, ವಿಜಯಲಕ್ಷ್ಮಿ, ವೀರಲಕ್ಷ್ಮಿ. ಹೀಗೆ 8 ಲಕ್ಷ್ಮೀ ದೇವಿಯರನ್ನು ಆವಾಹನೆ ಮಾಡಬೇಕು. ವಿಶ್ವ, ತೈಜಸ, ಪ್ರಾಜ್ಞ, ತುರ್ಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ. ಈ ರೀತಿ ಚಿಂತನೆಯನ್ನು ನಾವು ಮೊದಲಿಗೆ ಮಾಡಿಕೊಳ್ಬೇಕು. ಶ್ರೀಕಾರವನ್ನು ಸೇರಿಸಿ ನಾವು ಶ್ರೀ ಧನಲಕ್ಷ್ಮೀ ನಮಃ, ವಿಶ್ವಾಯ ನಮಃ ಅಂತ ಹೇಳಿ ಮೊದಲಿಗೆ ನಾವು ಚಿಂತನೆಯನ್ನು ಮಾಡಿ, ನಂತರ ಈ ದೀಪಗಳು ಸಂಕಲ್ಪಪೂರ್ವಕ ಪೂಜೆ ಆದ ನಂತರ ನಾವು ಮನೆಯ ಎಲ್ಲ ಕೋಣೆಗಳಿಗೂ ಈ ದೀಪಗಳನ್ನು ತೋರಿಸ್ಬೇಕು. ಹೋಗಿ ಗಂಟೆ ಜಾಂಗಟೆ ಬಾರಿಸ್ತಾ ಈ ದೀಪಗಳನ್ನು ಇಟ್ಟು ಎಲ್ಲ ಕೋಣೆಗಳಲ್ಲೂ ಅಲಕ್ಷ್ಮಿ ಪರಿಹಾರ ಆಗಲಿ, ಲಕ್ಷ್ಮಿ ಜ್ಞಾನ ನಮಗೆ, ಸಾತ್ವಿಕ ಸಂಪತ್ತು ನಮಗೆ ಒದಗಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಪ್ರತಿಯೊಂದು ಕೋಣೆಗೂ ನಾವು ದೀಪಗಳನ್ನು ತೋರಿಸಿ ಮತ್ತು ನಾವು ತಂದು ಇಲ್ಲಿ ಧಾನ್ಯದ ಸಮೇತ ಇಟ್ಟು ಮತ್ತು ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಧನಧಾನ್ಯ ಅಭಿವೃದ್ಧಿಯಾಗಲಿ, ವರ್ಷ ಪೂರ್ತಿ ಸಂಪತ್ತು ಧನಧಾನ್ಯ ಹೀಗೆ ಕರುಣಿಸುವಂಥ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಪೂಜೆಯನ್ನು ಮುಗಿಸ್ಬೇಕು. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಶ್ರೀ ಭಾರತೈ ನಮಃ, ಶ್ರೀ ಸರಸ್ವತಿಯೈ ನಮಃ, ಶ್ರೀ ವಾಯುವ್ಯೇ ನಮಃ, ಶ್ರೀ ಬ್ರಹ್ಮಣೇ ನಮಃ, ಶ್ರೀ ಲಕ್ಷ್ಮೀ ನಮಃ, ಶ್ರೀ ನಾರಾಯಣಾಯ ನಮಃ, ಶ್ರೀ ವಾಸುದೇವಾಯ ನಮಃ, ಶ್ರೀ ಮಂತ್ರದೇವತಾಯ ನಮಃ. ಆಚಮನವನ್ನು ಮಾಡಿ ಈಗ ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶುಭೇ ಶೋಭನ ಮುಹೂರ್ತೆ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಾರ್ಧೆ ಶ್ವೇತವರಹಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿ ತಮೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಃ ದಕ್ಷಿಣೆ ತೀರೆ ಶಾಲಿವಾನಶಕೆ ಬಹುಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಆಶ್ವಿನ ಮಾಸೆ ಕೃಷ್ಣಪಕ್ಷೆ ಚತುರ್ದಶಿ ಅಮಾವಾಸ್ಯಂ ಶುಭತಿಥೌ ಶುಭ ಸೋಮವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗಣ ವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಪುತ್ರ ಪೌತ್ರಾದ್ಯಭಿವೃದ್ಧ್ಯರ್ಥಂ ಇಷ್ಟಾರ್ಥ ಸಿದ್ಧ್ಯರ್ಥಂ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಕ್ಷಯಾರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಚ ವಿಶೇಷತಃ ಶ್ರೀ ಲಕ್ಷ್ಮೀನಾರಾಯಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ದೀಪಾವಳಿ ಪ್ರಯುಕ್ತ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾ ಕರಿಷ್ಯೆ ಅಂತ ಹೇಳಿ ಹೂವು ಮಂತ್ರಾಕ್ಷತೆಯನ್ನು ಒಂದು ಬಟ್ಲಲ್ಲಿ ಬಿಡಬೇಕು. ಇನ್ನು ದೀಪವನ್ನು ಹಚ್ಚಬೇಕು. ಈ 8 ದೀಪದಲ್ಲಿ ಏನಿದೆ ಈ ದೀಪವನ್ನು ದೀಪ ಪಾಪಹರೋ ನೃಣಾಂ ದೀಪ ಅಪನಿವಾರಕಃ ದೀಪೋ ವಿಧತೆ ಸುಕೃತಂ ದೀಪ ಸಂಪತ್ಪ್ರದಾಯಕಃ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ ಶುಭಂ ಕುರುಷ್ವ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿರ್ನಮೋಸ್ತುತೆ ಭೋ ದೀಪ ಬ್ರಹ್ಮರೂಪಸ್ತ್ವಂ ಕರ್ಮಸಾಕ್ಷಿ ಹರಸಿ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ ಅಂತ ಹೇಳಿ ದೀಪಗಳನ್ನು ಹಚ್ಚಬೇಕು. ನಂತರ ಘಂಟಾನಾದವನ್ನು ಮಾಡಬೇಕು. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ರಕ್ಷಸಾಂ ಕುರುವೆ ಘಂಟಾವರಂ ತತ್ವ ದೇವತಾಹ್ವಾನ ಲಾಂಛನಂ. ನಂತರ ಭೂತೋಚ್ಚಾಟನೆಯನ್ನು ಮಾಡಬೇಕು. ಅಪಸರ್ಪಂತು ಯೇ ಭೂತಾಃ ಯೇ ಭೂತಾಃ ಭುವಿ ಸಂಸ್ಥಿತಾಃ ಯೇ ಭೂತಾಃ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಗ್ನಯ ಅಪಕ್ರಾಮಂತು ತೇ ಭೂತಾಃ ಕ್ರೂರಾಶ್ಚೈವತು ರಾಕ್ಷಸಾಃ ತೇಷಾಮಾಪ್ಯ ವಿರೋಧೇನ ಪೂಜಾಕರ್ಮ ಸಮಾರಭೆ ಅಂತ ಹೇಳಿ ಭೂತೋಚ್ಚಾಟನೆಯನ್ನು ಮಾಡಿ ಈಗ ಪೀಠ ಪೂಜೆಯನ್ನು ಮಾಡಬೇಕು. ವಿಷ್ಣುರಾಸನ ಭೂತಾಯ ದಿವ್ಯರತ್ನಮಯಾಯ ಚ ಪ್ರಧಾನ ಪುರುಷೇಶಾಯ ಮಹಾಪೀಠಾಯತೆ ನಮಃ ಶ್ರೀ ಪರದೇವತಾಯೈ ನಮಃ ಮಂತ್ರಾಕ್ಷತೆಯನ್ನು ಹಾಕಬೇಕು. ಶ್ರೀ ಗುರುಭ್ಯೋ ನಮಃ, ಸರ್ವದೇವತಾಭ್ಯೋ ನಮಃ, ಸರ್ವಗುರುಭ್ಯೋ ನಮಃ, ಗರುಡಾಯ ನಮಃ, ವೇದವ್ಯಾಸಾಯ ನಮಃ, ದುರ್ಗಾಯೈ ನಮಃ, ಸರಸ್ವತ್ಯೈ ನಮಃ, ಧರ್ಮಾಯ ನಮಃ, ಜ್ಞಾನಾಯ ನಮಃ, ವೈರಾಗ್ಯಾಯ ನಮಃ, ಐಶ್ವರ್ಯಾಯ ನಮಃ, ಅಧರ್ಮಾಯ ನಮಃ, ಅಜ್ಞಾನಾಯ ನಮಃ, ಅವೈರಾಗ್ಯಾಯ ನಮಃ, ಅನೈಶ್ಚರ್ಯಾಯ ನಮಃ, ಪರಮಪುರುಷಾಯ ನಮಃ, ಆಧಾರರೂಪಿಣ್ಯೈ ನಮಃ, ಕೂರ್ಮಾಯ ನಮಃ, ಅನಂತಾಯ ನಮಃ, ಪೃಥ್ವ್ಯೈ ನಮಃ, ಕ್ಷೀರಸಾಗರಾಯ ನಮಃ, ಶ್ವೇತದ್ವೀಪಾಯ ನಮಃ, ಮಹತೆ ದಿವ್ಯರತ್ನಮಂಟಪಾಯ ನಮಃ, ಪಂ ಪದ್ಮಾಯ ನಮಃ, ಅಂ ಅರ್ಕಮಂಡಲಾಯ ನಮಃ, ಓಂ ಸೋಮಮಂಡಲಾಯ ನಮಃ, ಮಂ ವನ್ಹಿಮಂಡಲಾಯ ನಮಃ, ಸಂ ಸತ್ವಾಭಿಮಾನಿನ್ಯೇ ಶ್ರೀಯೈ ನಮಃ, ರಂ ರಜೋಭಿಮಾನಿನ್ಯೈ ಭೂಮ್ಯೈ ನಮಃ, ತಂ ತಮೋಭಿಮಾನಿನ್ಯೈ ದುರ್ಗಾಯೈ ನಮಃ, ಆತ್ಮನೇ ನಮಃ, ಅಂತರಾತ್ಮನೇ ನಮಃ, ಪರಮಾತ್ಮನೇ ನಮಃ, ಜ್ಞಾನಾತ್ಮನೇ ನಮಃ, ವಿಮಲಾಯೈ ನಮಃ, ಉತ್ಕರ್ಷಿಣ್ಯೈ ನಮಃ, ಜ್ಞಾನಾಯೈ ನಮಃ, ಕ್ರಿಯಾಯೈ ನಮಃ, ಯೋಗಾಯೈ ನಮಃ, ಪ್ರಭವೈ ನಮಃ, ಸತ್ಯಾಯೈ ನಮಃ, ಈಶಾನಾಯೈ ನಮಃ, ಅನುಗ್ರಹಾಯ ನಮಃ, ಭಗವತಃ ಶ್ರೀ ಲಕ್ಷ್ಮೀನಾರಾಯಣಸ್ಯ ಯೋಗಪೀಠಾತ್ಮನೆ ಶ್ರೀಮದನಂತಾಯ ನಮಃ, ಸರ್ವಾಭ್ಯಃ ಪೀಠದೇವತಾಭ್ಯೋ ನಮಃ. ಈಗ ದೀಪಸ್ತಂಭದಲ್ಲಿ ಲಕ್ಷ್ಮೀನಾರಾಯಣರನ್ನು ಆವಾಹನೆ ಮಾಡಬೇಕು. ಬಿಂಬದಲ್ಲಿ ಲಕ್ಷ್ಮೀನಾರಾಯಣರು ಇದ್ದಾರೆ ನಮ್ಮ ಹೃದಯದಲ್ಲಿ. ಅವರನ್ನು ಚಿಂತನೆ ಮಾಡಿ ಸುಷುಮ್ನಾ ನಾಡಿಯ ಮೂಲಕ ಒಂದು ಹೂವನ್ನು ತಗೊಂಡು ನಾವು ಆ ಹೂವಿನಲ್ಲಿ ಅವರು ಬಂದಿದ್ದಾರೆ, ನಮ್ಮನ್ನು ಕಣ್ಣು ತೆಗೆದು ನೋಡಿದ್ದಾರೆ ಅಂತ ಹೇಳಿ ಬಿಂಬಮೂರ್ತಿಯ ಚಿಂತನೆ ಮಾಡಿ ಅವರನ್ನು ದೀಪದಲ್ಲಿ ಆವಾಹನೆ ಮಾಡಬೇಕು.
ಶ್ರೀಂ ನಮೋ ನಾರಾಯಣಾಯ ನಮಃ, ಶ್ರೀಂ ನಮೋ ನಾರಾಯಣಾಯ ನಮಃ, ಶ್ರೀಂ ನಮೋ ನಾರಾಯಣಾಯ ನಮಃ. ಮಧ್ಯದ ದೀಪದಲ್ಲಿ ಶ್ರೀಂ ಧನಲಕ್ಷ್ಮೀ ಸಹಿತ ಶ್ರೀಕರಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ಗಜಲಕ್ಷ್ಮೀ ಸಹಿತ ವಿಶ್ವಂಬರಾಯ ನಮಃ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಸಂತಾನಲಕ್ಷ್ಮೀ ಸಹಿತ ಗೋಪಾಲಕೃಷ್ಣಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ಧಾನ್ಯಲಕ್ಷ್ಮೀ ಸಹಿತ ಧನ್ವಂತರಯೇ ನಮಃ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ವಿದ್ಯಾಲಕ್ಷ್ಮೀ ಸಹಿತ ಹಯಗ್ರೀವಾಯ ನಮಃ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ಆದಿಲಕ್ಷ್ಮೀ ಸಹಿತ ಪದ್ಮನಾಭಾಯ ನಮಃ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ವಿಜಯಲಕ್ಷ್ಮೀ ಸಹಿತ ರಾಘವಾಯ ನಮಃ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ವೀರಲಕ್ಷ್ಮೀ ಸಹಿತ ನಾರಸಿಂಹಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಈಗ ಧ್ಯಾನವನ್ನು ಮಾಡಬೇಕು. ಪರಮಾತ್ಮನ 8 ವಿವಿಧ ರೂಪಗಳ ತೊಡೆಯ ಮೇಲೆ ಲಕ್ಷ್ಮೀದೇವಿ 8 ರೂಪಗಳಿಂದ ಕುಳಿತಿದ್ದಾಳೆ ಅಂತ ಹೇಳಿ ಪ್ರತಿಕ್ಷಣವೂ ಭಾವಿಸುತ್ತಾ 8 ರೂಪಗಳಿಗೆ ಒಟ್ಟಿಗೆ ಷೋಡಶೋಪಚಾರ ಪೂಜೆಗಳನ್ನು ಸಮರ್ಪಣೆ ಮಾಡಬೇಕು. ಧ್ಯಾನ. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವ ಸರ್ವದಾ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಈಗ ಆವಾಹನೆ. ಶ್ರೀ ಮುಖ್ಯ ಪ್ರಾಣ ಪ್ರತಿಮಾ ಮಧ್ಯೆ ರಮಯಾ ಸಹ ಕ್ಷೀರನೀರ ವದಾಸೀನಸ್ವ ಪ್ರತಿಮಾಯಂ ದೀಪೆ ಆವಾಹಯಾಮಿ. ಶ್ರೀಂ ನಮೋ ನಾರಾಯಣಾಯ ನಮಃ ಶ್ರೀಂ ಆವಾಹಯಾಮಿ. ಶ್ರೀ ಭೂ ದುರ್ಗಾ ಅಂಭ್ರಣಿ ಹ್ರೀ ಮಾಯಾ ಜಯ ಕೃತಿ ಶಾಂತಿ ಲಕ್ಷ್ಮೀರ್ ಜಯಂತಿ ಜಾನಕಿ ಸತ್ಯ ರುಕ್ಮಿಣಿ ಸ್ವಯಂ ಪ್ರೀತಾಖ್ಯ ಮಹಾಲಕ್ಷ್ಮೀ ರೂಪಾನ್ ಆವಾಹಯಾಮಿ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ. ಈಗ ಆಸನ. ಭಗವಂತನಿಗೆ ಆಸನವನ್ನು ಚಿಂತನೆ ಮಾಡಿ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಆಸನಂ ಸಮರ್ಪಯಾಮಿ. ಅರ್ಘ್ಯ. ಇವನ್ನೆಲ್ಲ ನಮಗೆ ಸರಸ್ವತಿ ಭಾರತಿ ಇವರು ಮೊದಲಾದಂತಹ ಪಾರ್ವತಿ ದೇವಿ ಈ ದೇವತಾ ಸ್ತ್ರೀಯರು ಮಾಡ್ತಿದ್ದಾರೆ ಅಂತ ಚಿಂತನೆ ಮಾಡಿಕೊಂಡು ಅರ್ಘ್ಯವನ್ನು ಕೊಡಬೇಕು. ಶುದ್ಧೋದಕಂ ಚ ಪಾತ್ರಸ್ಥಂ ಗಂಧಪುಷ್ಪಾದಿ ಮಿಶ್ರಿತಂ ಅರ್ಘ್ಯಂ ದಾಸ್ಯಾಮಿ ತೇ ದೇವಿ ಗೃಹಾಣ ಸುರಪೂಜಿತೆ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಆಚಮನಂ ಸಮರ್ಪಯಾಮಿ. ಮಧುಪರ್ಕಂ ಸಮರ್ಪಯಾಮಿ. ದಧಿ ಸ್ನಾನಂ ಸಮರ್ಪಯಾಮಿ. ಘೃತ ಸ್ನಾನಂ ಸಮರ್ಪಯಾಮಿ. ಮಧು ಸ್ನಾನಂ ಸಮರ್ಪಯಾಮಿ. ಶರ್ಕರ ಸ್ನಾನಂ ಸಮರ್ಪಯಾಮಿ. ಫಲಸ್ನಾನಂ ಸಮರ್ಪಯಾಮಿ.
ಪಂಚಾಮೃತದಲ್ಲಿ ಮೊದಲಿಗೆ ಕ್ಷೀರ ಸ್ನಾನ ಬರುತ್ತೆ. ಕ್ಷೀರ ಇದ್ದರೆ ಕ್ಷೀರವನ್ನು ಈ ದಿನ ಅಭಿಷೇಕ ಮಾಡೋದ್ರಿಂದ ವಿಶೇಷವಾಗಿ ಪುಣ್ಯ ನಮಗೆ ಬರುತ್ತೆ. ಕ್ಷೀರ ಸಮುದ್ರದಿಂದ ಅವಳು ಎದ್ದು ಬರ್ತೀಯಾಳೆ. ನಾವು ಈ ರೀತಿಯಾಗಿ ಕ್ಷೀರ ಅಂದರೆ ಹಾಲಿನ ಸಮುದ್ರ ಅಂತ ಈ ರೀತಿ ಚಿಂತನೆಯನ್ನು ಮಾಡ್ಕೊಂಡಿದ್ದೀವಿ. ಈ ಚಿಂತನೆಯಲ್ಲಿ ನಾವು ಅವಳಿಗೆ ಅಭಿಷೇಕವನ್ನು ಮಾಡೋದ್ರಿಂದ ನಮಗಿನ್ನೂ ವಿಶೇಷ ಅನುಗ್ರಹ ಆಗುತ್ತೆ. ಮಾಡಲಿಲ್ಲ ಅಂದರೆ ನಾವು ನೀರಲ್ಲಿ ಕ್ಷೀರ ಸ್ನಾನಂ ಸಮರ್ಪಯಾಮಿ ಅಂತ ಹೇಳ್ಕೋಬೇಕು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಗಂಗೋದಕೇನ ಸ್ವಸಮರ್ಪಯಾಮಿ. ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು. ಈ ದಿನ ಸೋಮವಾರ ಆಗಿರೋದ್ರಿಂದ ನಾನು ಗೆಜ್ಜೆ ವಸ್ತ್ರ ಮಾಡ್ಕೊಂಡಿಲ್ಲ. ಗೆಜ್ಜೆ ವಸ್ತ್ರ ಇದ್ದರೆ ಅದನ್ನು ನೀವು ಸಮರ್ಪಣೆ ಮಾಡಬಹುದು. ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಅಕ್ಷತೆಯನ್ನು ಏರಿಸಬೇಕು. ಉಪವೀತ. ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಉಪವೀತಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅಕ್ಷರಾಂ ಸಮರ್ಪಯಾಮಿ. ಆಭರಣಂ ಸಮರ್ಪಯಾಮಿ. ಪುಷ್ಪಂ ಸಮರ್ಪಯಾಮಿ. ಕುಂಕುಮ, ಸಿಂಧೂರ, ಕಾಡಿಗೆ ಇವುಗಳನ್ನು ಕೂಡ ನಾವು ಲಕ್ಷ್ಮೀದೇವಿಗೆ ಏರಿಸಬೇಕು. ಹರಿದ್ರಾ ಕುಂಕುಮಂ ಚೈವ ಸಿಂಧೂರಂ ಕಜ್ಜಲಾನ್ವಿತಂ ಸೌಭಾಗ್ಯ ದ್ರವ್ಯ ಸಂಯುಕ್ತಂ ಗೃಹಾಣ ಹರಿವಲ್ಲಭೆ. ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಹರಿದ್ರಾ ಕುಂಕುಮಂ ಸಮರ್ಪಯಾಮಿ. ಈಗ ಅಂಗಪೂಜೆ. ಮಂತ್ರಾಕ್ಷತೆಯನ್ನು ಏರಿಸಿ ಅಂಗಪೂಜೆಯನ್ನು ಮಾಡಬೇಕು. ಶ್ರೀ ರಮಾಯೈ ನಮಃ ಪಾದೌ ಪೂಜಯಾಮಿ. ಶ್ರೀ ಚಂಚಲಾಯೈ ನಮಃ ಗುಲ್ಬೌ ಪೂಜಯಾಮಿ. ಶ್ರೀ ಕ್ಷೀರಾಬ್ಧಿತನಯಾಯೈ ನಮಃ ಜಾನುನಿಂ ಪೂಜಯಾಮಿ. ಶ್ರೀ ಕಮಲಾಯೈ ನಮಃ ಜಂಘೆ ಪೂಜಯಾಮಿ. ಶ್ರೀ ಹರಿಪಾದರತಾಯೈ ನಮಃ ಊರು ಪೂಜಯಾಮಿ. ಶ್ರೀ ಮದನಮಾತ್ರೇ ನಮಃ ನಾಭಿಂ ಪೂಜಯಾಮಿ. ಶ್ರೀ ಪೀತಾಂಬರಧಾರಿಣ್ಯೈ ನಮಃ ಕಟಿಂ ಪೂಜಯಾಮಿ. ಶ್ರೀ ವಿಶ್ವೋದರಾಯೈ ನಮಃ ಉದರಂ ಪೂಜಯಾಮಿ. ಶ್ರೀ ವಿಷ್ಣುವಲ್ಲಭಾಯೈ ನಮಃ ಹೃದಯಂ ಪೂಜಯಾಮಿ. ಶ್ರೀ ಜಗದಂಬಾಯೈ ನಮಃ ಸ್ತನೌ ಪೂಜಯಾಮಿ. ಶ್ರೀ ಶಂಖಚಕ್ರಧಾರಿಣ್ಯೈ ನಮಃ ಬಾಹೂನ್ ಪೂಜಯಾಮಿ. ಶ್ರೀ ಕಮಲಹಸ್ತಾಯೈ ನಮಃ ಹಸ್ತಾನ್ ಪೂಜಯಾಮಿ. ಶ್ರೀ ವರಪ್ರದಾಯೈ ನಮಃ ಭುಜೌ ಪೂಜಯಾಮಿ. ಶ್ರೀ ಮಾಂಗಲ್ಯಸೂತ್ರಕಂಠಾಯೈ ನಮಃ ಕಂಠಂ ಪೂಜಯಾಮಿ. ಶ್ರೀ ಸ್ತುತಿಸ್ತುತಾಯೈ ನಮಃ ಶ್ರೋತ್ರಂ ಪೂಜಯಾಮಿ. ಶ್ರೀ ಕೃಪಾಕಟಾಕ್ಷಾಯೈ ನಮಃ ನೇತ್ರಂ ಪೂಜಯಾಮಿ. ಶ್ರೀ ಸುಮುಖಾಯೈ ನಮಃ ಮುಖಂ ಪೂಜಯಾಮಿ. ಶ್ರೀ ಕುಂಕುಮಾಂಕಿತಾಯೈ ನಮಃ ಲಲಾಟಂ ಪೂಜಯಾಮಿ. ಶ್ರೀ ಕ್ಷೀರಸಾಗರ ಜಯಾಯೈ ನಮಃ ಶಿರಃ ಪೂಜಯಾಮಿ. ಅಥ ಪತ್ರಪೂಜೆ. ಇಂದಿರಾಯೈ ನಮಃ ಪದ್ಮಪತ್ರಂ ಸಮರ್ಪಯಾಮಿ. ಪದ್ಮಕರಾಯೈ ನಮಃ ಜಾಜಿಪತ್ರಂ ಸಮರ್ಪಯಾಮಿ. ಭಾಗ್ಯದಾಯೈ ನಮಃ ಮಾಲತೀಪತ್ರಂ ಸಮರ್ಪಯಾಮಿ. ಶ್ರದ್ಧಾಯೈ ನಮಃ ಮರುಗಪತ್ರಂ ಸಮರ್ಪಯಾಮಿ. ಪ್ರಕೃತೈ ನಮಃ ದಮನಕಪತ್ರಂ ಸಮರ್ಪಯಾಮಿ. ಕಾಂತಾಯೈ ನಮಃ ಮಾಚೀಪತ್ರಂ ಸಮರ್ಪಯಾಮಿ.
ಹರಿಪ್ರಿಯಾಯೈ ನಮಃ ಮಲ್ಲಿಕಾಪತ್ರಂ ಸಮರ್ಪಯಾಮಿ. ಕಮಲವಾಸಿನ್ಯೈ ನಮಃ ಪೂಗಪತ್ರಂ ಸಮರ್ಪಯಾಮಿ. ಲೋಕಮಾತ್ರೇ ನಮಃ ಬಕುಳಪತ್ರಂ ಸಮರ್ಪಯಾಮಿ. ಪದ್ಮನಿಲಯಾಯೈ ನಮಃ ಸೇವಂತಿಕಾಪತ್ರಂ ಸಮರ್ಪಯಾಮಿ. ಸರ್ವೈಶ್ವರ್ಯಕಾರಿಣ್ಯೈ ನಮಃ ಕರವೀರಪತ್ರಂ ಸಮರ್ಪಯಾಮಿ. ಶ್ರೀ ವರಲಕ್ಷ್ಮೀ ನಮಃ ನೀಲೋತ್ಪಲಪತ್ರಂ ಸಮರ್ಪಯಾಮಿ. ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ನಾನಾವಿಧ ಪತ್ರಂ ಸಮರ್ಪಯಾಮಿ. ಈಗ ಪುಷ್ಪಪೂಜೆ. ಪ್ರಸನ್ನವದನಾಯೈ ನಮಃ ಕಮಲಪುಷ್ಪಂ ಸಮರ್ಪಯಾಮಿ. ಹರಸೇವಿತಾಯೈ ನಮಃ ಸೇವಿತಪದಾಯೈ ನಮಃ ಜಾಜಿ ಪುಷ್ಪಂ ಸಮರ್ಪಯಾಮಿ. ಸರೋಜಹಸ್ತಾಯೈ ನಮಃ ಪದ್ಮಪುಷ್ಪಂ ಸಮರ್ಪಯಾಮಿ. ಮನೋಜ್ಞೈ ನಮಃ ಬಕುಳಪುಷ್ಪಂ ಸಮರ್ಪಯಾಮಿ. ಪುಣ್ಯಗಂಧಾಯೈ ನಮಃ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ಚಂದ್ರರೂಪಾಯೈ ನಮಃ ನೀಲೋತ್ಪಲ ಪುಷ್ಪಂ ಸಮರ್ಪಯಾಮಿ. ವಿಮಲಾಯೈ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಶಾಂತಾಯೈ ನಮಃ ಪುನ್ನಾಗ ಪುಷ್ಪಂ ಸಮರ್ಪಯಾಮಿ. ಧನಧಾನ್ಯಕರ್ತ್ರೇ ನಮಃ ಕರವೀರ ಪುಷ್ಪಂ ಸಮರ್ಪಯಾಮಿ. ಶ್ರೀ ವರಲಕ್ಷ್ಮೀ ನಮಃ ಕೇತಕಿ ಪುಷ್ಪಂ ಸಮರ್ಪಯಾಮಿ. ಶ್ರೀ ಹರಿಣ್ಯೈ ನಮಃ ಪಾರಿಜಾತ ಪುಷ್ಪಂ ಸಮರ್ಪಯಾಮಿ. ಶ್ರೀ ಮಹಾಲಕ್ಷ್ಮೀ ನಮಃ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಈಗ ಅಷ್ಟೋತ್ತರ ಶತನಾಮ ಪೂಜೆ. ಇದನ್ನು ಕುಂಕುಮದಿಂದ ಅರ್ಚನೆ ಮಾಡಿ ಪ್ರತಿನಿತ್ಯವೂ ಎಲ್ಲರೂ ಈ ಕುಂಕುಮವನ್ನು ಹಚ್ಚಿಕೊಂಡು ಕೆಲಸಗಳಿಗೆ ಹೋಗಬಹುದು. ಅಂಗಡಿಗಳಿದ್ದರೆ ಅಂಗಡಿಯಲ್ಲೂ ಕೂಡ ಇದನ್ನು ಇಡಬಹುದು. ಶ್ರೀ ಮಹಾಲಕ್ಷ್ಮೀ ನಮಃ, ಶ್ರೀ ಗುಣತ್ರಯಾಭಿಮಾನಿನ್ಯೈ ನಮಃ, ಶ್ರೀ ದುರ್ಗಾಯೈ ನಮಃ, ಶ್ರೀ ಸತ್ಯಾಯೈ ನಮಃ, ಶ್ರೀ ಕೃತ್ಯೈ ನಮಃ, ಶ್ರೀ ಮಾಯಾಯೈ ನಮಃ, ಶ್ರೀ ಕಮಲಾಯೈ ನಮಃ, ಶ್ರೀ ತ್ರಿಲೋಕಜನನ್ಯೈ ನಮಃ, ಶ್ರೀ ಅಂಭೃಣ್ಯೈ ನಮಃ, ಶ್ರೀ ಪ್ರಕೃತ್ಯೈ ನಮಃ, ಶ್ರೀ ವರುಣಜಾಯೈ ನಮಃ, ಶ್ರೀ ಹ್ರೀನಾಮಕಾಯೈ ನಮಃ, ಶ್ರೀ ವೇದವತ್ಯೈ ನಮಃ, ಶ್ರೀ ದಹತ್ರೈ ನಮಃ, ಶ್ರೀ ಭಾರ್ಗವೈ ನಮಃ, ಶ್ರೀ ಪ್ರಭಾಯೈ ನಮಃ, ಶ್ರೀ ಲಕ್ಷ್ಮ್ಯೈ ನಮಃ, ಶ್ರೀ ಪದ್ಮಾಯೈ ನಮಃ, ಶ್ರೀ ಕಮಲಾಲಯಾಯೈ ನಮಃ, ಶ್ರೀ ರಮಾಯೈ ನಮಃ, ಶ್ರೀ ಕುಂಭಿಣ್ಯೈ ನಮಃ, ಶ್ರೀ ರುಕ್ಮಿಣ್ಯೈ ನಮಃ, ಶ್ರೀ ಶಾಂತೈ ನಮಃ, ಶ್ರೀ ಜಯಾಯೈ ನಮಃ, ಶ್ರೀ ಸೀತಾಯೈ ನಮಃ, ಶ್ರೀ ದಕ್ಷಿಣಾಯೈ ನಮಃ, ಶ್ರೀ ಅನುಪಮಾಯೈ ನಮಃ, ಶ್ರೀ ಜಯಂತ್ಯೈ ನಮಃ, ಶ್ರೀ ವಿಷ್ಣುಪತ್ನ್ಯೈ ನಮಃ, ಶ್ರೀ ಪದ್ಮಾಯೈ ನಮಃ, ಶ್ರೀ ವೇದಾಯೈ ನಮಃ, ಶ್ರೀ ದೇವತಾಯೈ ನಮಃ, ಶ್ರೀ ಸುಖಾಲಯಾಯೈ ನಮಃ, ಶ್ರೀ ರೇವತ್ಯೈ ನಮಃ, ಶ್ರೀ ಶ್ರೀಯೈ ನಮಃ, ಶ್ರೀ ಕಮಲಾಯೈ ನಮಃ, ಶ್ರೀ ಪದ್ಮಿನ್ಯೈ ನಮಃ, ಶ್ರೀ ರಮಾಯೈ ನಮಃ, ಶ್ರೀ ವೃಷಾಕಪ್ಯೈ ನಮಃ, ಶ್ರೀ ಬುದ್ಧ್ಯೈ ನಮಃ, ಶ್ರೀ ಇಂದಿರಾಯೈ ನಮಃ, ಶ್ರೀ ಹರಿಣ್ಯೈ ನಮಃ, ಶ್ರೀ ನಿತ್ಯಾಯೈ ನಮಃ, ಶ್ರೀ ಅಪ್ರಜ್ಞಾಯೈ ನಮಃ, ಶ್ರೀ ಸುಗಂಧಾಯೈ ನಮಃ, ಶ್ರೀ ವಿದ್ಯಾಯೈ ನಮಃ, ಶ್ರೀ ಸುಲಕ್ಷಣಾಯೈ ನಮಃ, ಶ್ರೀ ಭೂತ್ಯೈ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ಮುಕ್ತಿಫಲದಾಯಿನ್ಯೈ ನಮಃ, ಶ್ರೀ ವ್ಯಾಪ್ತರೂಪಾಯೈ ನಮಃ, ಶ್ರೀ ನಿತ್ಯಾವಿಗಿ ವಿಯೋಗಿನ್ಯೈ ನಮಃ, ಶ್ರೀ ಮಾಲತ್ಯೈ ನಮಃ, ಶ್ರೀ ಮನ್ಮಥಜನನ್ಯೈ ನಮಃ, ಶ್ರೀ ಜಗದಾನಂದದಾಯಿನ್ಯೈ ನಮಃ, ಶ್ರೀ ಕಲ್ಯಾಣೈ ನಮಃ, ಶ್ರೀ ವಿಷ್ಣುಪ್ರಿಯಾಯೈ ನಮಃ, ಶ್ರೀ ವೈಷ್ಣವ್ಯೈ ನಮಃ, ಶ್ರೀ ಸ್ವರ್ಣವರ್ಣಾಯೈ ನಮಃ, ಶ್ರೀ ಮುಕುಂದಕಿಂಕರ್ಯೈ ನಮಃ, ಶ್ರೀ ಶುಂಭ ನಿಶುಂಭ ಸಂಹರ್ತೆ ನಮಃ, ಶ್ರೀ ಕೊಲ್ಹಾಪುರವಾಸಿನ್ಯೈ ನಮಃ, ಶ್ರೀ ಅಘಟಿತಘಟನಾಯೈ ನಮಃ, ಶ್ರೀ ಅಮೃತೋದ್ಭವಾಯೈ ನಮಃ, ಶ್ರೀ ಧನ್ಯಾಯೈ ನಮಃ, ಶ್ರೀ ಯಜ್ಞಾಯೈ ನಮಃ, ಶ್ರೀ ಹಿರಣ್ಯಾಯೈ ನಮಃ, ಶ್ರೀ ಸತ್ಯಾಯೈ ನಮಃ, ಶ್ರೀ ಆನಂದಾಯೈ ನಮಃ, ಶ್ರೀ ಸುಖಾಯೈ ನಮಃ, ಶ್ರೀ ಸುಂದರ್ಯೈ ನಮಃ, ಶ್ರೀ ಸುಶೀಲಾಯೈ ನಮಃ, ಶ್ರೀ ಪದ್ಮನಾಭಪ್ರಿಯಾಯೈ ನಮಃ, ಶ್ರೀ ಶ್ರದ್ಧಾಯೈ ನಮಃ, ಶ್ರೀ ಲೋಕಪಾವನ್ಯೈ ನಮಃ, ಶ್ರೀ ಸರ್ವಲೋಕಮಾತ್ರೇ ನಮಃ, ಶ್ರೀ ಪದ್ಮಾಕ್ಷೈ ನಮಃ, ಶ್ರೀ ಕೋಪಾದಿವರ್ಜಿತಾಯೈ ನಮಃ, ಶ್ರೀ ವಿರಜಾಯೈ ನಮಃ, ಶ್ರೀ ಬ್ರಹ್ಮಮಾತ್ರೇ ನಮಃ, ಶ್ರೀ ಜಗಧಾತ್ರೇ ನಮಃ, ಶ್ರೀ ಸಂಪತ್ಪ್ರದಾಯಕಾಯೈ ನಮಃ, ಶ್ರೀ ಆಪದುದ್ಧರಣಾಯೈ ನಮಃ, ಶ್ರೀ ನಾರಾಯಣಾಯೈ ನಮಃ, ಶ್ರೀ ತನುಮಧ್ಯಾಯೈ ನಮಃ, ಶ್ರೀ ಮಹಿಷಾಸುರಮರ್ದಿನ್ಯೈ ನಮಃ, ಶ್ರೀ ಸ್ವರ್ಗಾಪವರ್ಗದಾಯೈ ನಮಃ, ಶ್ರೀ ಜಗದಂಬಾಯೈ ನಮಃ, ಶ್ರೀ ದೇವ್ಯೈ ನಮಃ, ಶ್ರೀ ಚಂದ್ರಲೋಚನಾಯೈ ನಮಃ, ಶ್ರೀ ವರಾರೋಹಾಯೈ ನಮಃ, ಶ್ರೀ ಲೋಕಸುಂದರ್ಯೈ ನಮಃ, ಶ್ರೀ ಸರೋಜಾನನಾಯೈ ನಮಃ, ಶ್ರೀ ಈಶ್ವರ್ಯೈ ನಮಃ, ಶ್ರೀ ವೇದಮಾನಿನ್ಯೈ ನಮಃ, ಶ್ರೀ ವರವರ್ಣಿನ್ಯೈ ನಮಃ, ಶ್ರೀ ಮಾಂಗಲ್ಯಸೂತ್ರಧರಾಯೈ ನಮಃ, ಶ್ರೀ ಸರ್ವಸರ್ವಸ್ವದಾಯೈ ನಮಃ, ಶ್ರೀ ಚತುರ್ಮೂರ್ತಿ ಹರಿಪ್ರಿಯಾಯೈ ನಮಃ, ಶ್ರೀ ಚತುರ್ವೇದೋದಿತಾಯೈ ನಮಃ, ಶ್ರೀ ಮಹಾಲಕ್ಷ್ಮ್ಯೈ ನಮಃ, ಶ್ರೀ ಹರಿವಲ್ಲಭಾಯೈ ನಮಃ, ಶ್ರೀ ಮುಕುಂದ ಮಹಿಷ್ಯೈ ನಮಃ, ಶ್ರೀ ದುರಾದರ್ಶಾಯೈ ನಮಃ, ಶ್ರೀ ಸಮಾನಾಯೈ ನಮಃ, ಶ್ರೀ ಮೂಲಪ್ರಕೃತೈ ನಮಃ, ಶ್ರೀ ಅಂಬಾಯೈ ನಮಃ, ಶ್ರೀ ಹರಿಣಾಕೃತ ಮಂದಿರಾಯೈ ನಮಃ, ಶ್ರೀ ಚತುಷ್ಕಪರ್ದಾಯೈ ನಮಃ, ಶ್ರೀ ಅಭಯದಾಯೈ ನಮಃ ಇತಿ ಅಷ್ಟೋತ್ತರ ಶತನಾಮ ಪೂಜಾ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಅಷ್ಟೋತ್ತರ ಶತನಾಮ ಪೂಜಾ ಸಮರ್ಪಯಾಮಿ. ಈಗ ಧೂಪ. ಚಂದನ ಅಗರು ಕರ್ಪೂರ ಶ್ವೇತ ಗುಗ್ಗುಳ ಸಂಯುತಃ ಕಪಿಲಾಘೃತ ಸಂಯುಕ್ತ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಧೂಪಮಾಘ್ರಾಪಯಾಮಿ. ಈಗ ದೀಪವನ್ನು ಏಕಾರ್ತಿಯನ್ನು ಮಾಡಬೇಕು. ಏಕಾರ್ತಿ ಅಂದರೆ ಕದಲಾರ್ತಿಯನ್ನು ಕೂಡ ಮಾಡಬಹುದು. ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯ ತಿಮಿರಾಪಹಂ. ಶ್ರೀ ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ದೀಪಂ ದರ್ಶಯಾಮಿ. ಈಗ ಮಹಾನೈವೇದ್ಯ. ನೈವೇದ್ಯಕ್ಕೆ ನೀವು ಏನಿಟ್ಕೊಂಡಿರ್ತೀರ, ಹಣ್ಣು, ಕಾಯಿ, ಭಕ್ಷ್ಯ ಭೋಜ್ಯಗಳು ಏನಿದ್ರೂ ಸಮರ್ಪಣೆಯನ್ನು ಮಾಡಬೇಕು. ಉತ್ತರಾಪೋಷಣಂ ಸಮರ್ಪಯಾಮಿ, ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ, ಗಂಡೂಷಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಹರಿನಿವೇದಿತ ನೈವೇದ್ಯಂ ಸಮರ್ಪಯಾಮಿ, ಉತ್ತರಾಪೋಷಣಂ ಸಮರ್ಪಯಾಮಿ, ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ, ಮುಖ ಪ್ರಕ್ಷಾಳನಂ ಸಮರ್ಪಯಾಮಿ. ಈಗ ತಾಂಬೂಲ. ಪೂಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಲಯುತಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ತಾಂಬೂಲಂ ಸಮರ್ಪಯಾಮಿ.
ಸುವರ್ಣ ದಕ್ಷಿಣಂ ಸಮರ್ಪಯಾಮಿ. ಸುವರ್ಣಂ ಸರ್ವಧಾತೂನಾಂ ಶ್ರೇಷ್ಠಂ ದೇವಿ ಚ ತತ್ಸದಾ ಭಕ್ತ್ಯಾ ದದಾಮಿ ವರದೆ ಸ್ವರ್ಣವೃಷ್ಟಿಂ ಚ ದೇಹಿ ಮೇ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಸುವರ್ಣ ಪುಷ್ಪ ದಕ್ಷಿಣಂ ಸಮರ್ಪಯಾಮಿ. ಈಗ ಮಹಾನೀರಾಜನ ಆರತಿಯನ್ನು ಮಾಡಬೇಕು. ಎಷ್ಟು ಆರತಿಯನ್ನು ನಾವು ಇಟ್ಕೊಂಡಿರ್ತೀವಿ ಅಷ್ಟು ಆರತಿಯನ್ನು ಈಗ ನಾವು ಮಾಡಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನೀರಾಂಜನಂ ಸುಮಾಂಗಲ್ಯಂ ಕರ್ಪೂರೇಣ ಸಮನ್ವಿತಂ ಚಂದ್ರಾರ್ಕ ವನ್ನಿ ಸದೃಶಂ ಗೃಹಾಣ ಕಮಲಾಲಯೇ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಮಹಾನೀರಾಜನಂ ಸಮರ್ಪಯಾಮಿ. ಈಗ ಮಂತ್ರಪುಷ್ಪ ಯಾವುದಾದ್ರು ಒಂದು ಲಕ್ಷ್ಮೀದೇವಿ ಮೇಲೆ ಹಾಡನ್ನು ಹೇಳಿ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಛತ್ರಂ ಚಾಮರಂ ದರ್ಪಣಂ ನೃತ್ಯ ಗೀತಂ ಸಮಸ್ತ ರಾಜೋಪಚಾರ ಸಮರ್ಪಯಾಮಿ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಹಾಕಬೇಕು. ಈಗ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೇ ವಿಷ್ಣು ಮನೋನುಕೂಲೆ ತತ್ಪಾದ ಪದ್ಮಂ ಮಹಿ ಸನ್ನಿಧತ್ವ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ನಮಸ್ತೆ ಲೋಕಜನನಿ ನಮಸ್ತೆ ವಿಷ್ಣುವಲ್ಲಭೆ ಹರಿಕಾಂತೆ ನಮಸ್ತೇಸ್ತು ತ್ರಾಹಿ ಮಾಂ ದುಃಖಸಾಗರಾತ್. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಈಗ ಅರ್ಘ್ಯವನ್ನು ಕೊಡಬೇಕು. ಕ್ಷೀರೋದಾರ್ಣವ ಸಂಭೂತೆ ವಿಷ್ಣುಪತ್ನಿ ಸುಶೋಭನೆ ವಿಷ್ಣುನಾ ಸಹಿತ ದೇವಿ ಗೃಹಣಾರ್ಘ್ಯಂ ನಮೋಸ್ತುತೆ. ಹಾಲಲ್ಲಿ ಕೂಡ ಅರ್ಘ್ಯವನ್ನು ಕೊಡಬಹುದು ಅಥವಾ ನೀರಲ್ಲಿ ಆದರೂ ಕೊಡಬಹುದು. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಇದಮರ್ಘ್ಯಂ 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 ಅಂತ ಹೇಳಿ 3 ಸಾರಿ ಲಕ್ಷ್ಮೀದೇವಿಗೆ ನಾರಾಯಣ ಸಹಿತ ದೇವರಿಗೆ ಅರ್ಘ್ಯವನ್ನು. ಈ ಪೂಜೆ ಎಲ್ಲ ಮುಗಿದ ನಂತರ ಹೂವು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ದೀರ್ಘಮಾಯುರ್ಧನಂ ಧಾನ್ಯಂ ಸೌಮಾಂಗಲ್ಯಂ ಚ ಪುತ್ರತಾಂ ದೇಹಿ ಮೇ ದೇಹಿ ಸುಪ್ರೀತೆ ಪಶುರತ್ನಾದಿ ಸಂಪದಃ ಕರಿಷ್ಯಾಮಿ ವ್ರತಂ ದೇವಿ ತದ್ಭಕ್ತ್ಯಾ ತತ್ಪರಾಯಣ ವಾಂಛಿತಂ ದೇಹಿ ಮೇ ನಿತ್ಯಂ ಹರೋ ಭಕ್ತಿ ಮಚಂಚಲಾಂ. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಪ್ರಾರ್ಥನಂ ಸಮರ್ಪಯಾಮಿ. ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಎಲ್ಲ ಮುಗಿದ ಮೇಲೆ ಈ ದೀಪವನ್ನು ಮನೆಯ ಮೂಲೆ ಮೂಲೆಗಳಿಗೂ ತಗೊಂಡು ಹೋಗಿ ತೋರಿಸ್ಬೇಕು. ಎಲ್ಲ ಕಡೆಯೂ ಅಲಕ್ಷ್ಮಿ ನಾಶ ಆಗಿ ಲಕ್ಷ್ಮೀ ಸನ್ನಿಹಿತಳಾಗಿ ಅಷ್ಟ ಐಶ್ವರ್ಯಗಳನ್ನು ನಮಗೆ ಕರುಣಿಸ್ತಾಳೆ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡಿಕೊಳ್ಬೇಕು. ಯಸ್ಯ ಸ್ಮೃತಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಆನೇನ ಮಯಾಚರಿತ ಶ್ರೀ ಲಕ್ಷ್ಮೀ ಪೂಜನೇನ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರಿಯತಾಂ ಪ್ರೀತೋ ವರದೋ ಭವತು. ಶ್ರೀ ಮಧ್ವಾಂತರ್ಗತ ಕೃಷ್ಣಾರ್ಪಣ ಮಸ್ತು. ಶ್ರೀ ಕೃಷ್ಣಾರ್ಪಣ ಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಈ ರೀತಿ ಹೇಳಿ ಪೂಜೆಯನ್ನು ಮುಗಿಸಿ ರಾತ್ರಿ ಅಲಕ್ಷ್ಮಿಯನ್ನು ಓಡಿಸಿ, ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದೇ ರೀತಿಯಾಗಿ ಕ್ರಮವಾಗಿ ಆ ಪೊರಕೆಯನ್ನು ಆಚೆ ಬಿಸಾಕಿ ಅಲಕ್ಷ್ಮಿಯನ್ನು ಓಡಿಸ್ಬೇಕು. ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸನ್ನಿಹಿತಳಾಗಿರಬೇಕು, ನಿತ್ಯ ಸನ್ನಿಹಿತಳಾಗಿರಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿ ನಾವು ಧನ್ಯರಾದೆವು. ಈ ದಿನ ಮಹಾಲಕ್ಷ್ಮೀ ದೇವಿ ಏಳುವ ಸಮಯಕ್ಕೆ ಪೂಜೆಯನ್ನು ಮಾಡಿದ್ದೀವಿ, ಧನ್ಯರಾಗಿದ್ದೀವಿ. ಅವರ ಕೃಪೆ ನಮ್ಮಲ್ಲಿ ಸದಾ ಇರಲಿ ಅಂತ ಶಾಂತ ಮನಸ್ಕರಾಗಿ ಮಲಗಬೇಕು, ನಿದ್ದೆಯನ್ನು ಮಾಡಬೇಕು. ವರ್ಷ ಪೂರ್ತಿ ಆಕೆ ನಮ್ಮನ್ನು ರಕ್ಷಣೆ ಮಾಡ್ತಾಳೆ. ಅವಳಿಗೆ ನಮ್ಮ ಭಾರವನ್ನು ಹಾಕಿ ನಾವು ಚಿಂತೆ ಇಲ್ಲದೆ ಜೀವಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಹರೇ ಶ್ರೀನಿವಾಸ.